ನಾವು ಹಿಂಗಾಗಿ ಹಂಗಾಗಿ ಹಿಂಗಾಗುಕ ಹಿಂಗ ಆಕತ್ ನೋಡು. ಇವ್ ನಾವು ಈಕೆ ಅದಾಳಲ್ಲೋ ಮರೆ. ಅಲ್ಲ, ಮೊನ್ನೆ ಏನೋ ಸೂಕ್ಷ್ಮ ಹೆಣ್ಮಗಳು ಅಂತೇಳಿ ವ್ಯಾಪಾರ ಮಾಡಕ್ ಹೋದ್ರೆ ಇವ್ ನಾವು ಈಕಿ ನನ್ನ ಮೇಲೆ ರೇಪ್ ಕೇಸ್ ಹಾಕಿ ದರ್ಗಾ ಜೈಲಿನ ಬುರ್ಗಾ ತೆಗಿಯಕತ್ತಿದ್ದಳಪ್ಪ. ಯಪ್ಪ, ಏನ್ ಕೆಟ್ಟದಳು ಮರ ಈಕಿ. ವಾ, ಲಂಗದವನಿ ಉಟ್ಕೊಂಡ್ ಬಂದಾಳ ಇಲ್ಲಿಕಿ. ಲಂಗದವನಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೇ, ಲಂಗದ ಮನಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರ ತಿನ್ನಕ ಕರ್ದ ಚೆನ್ನ, ಚಾಚುನ್ ಮರ ತಿನ್ನಕ ಕರ್ದ ಚೆನ್ನ, ನೀ ಬರ್ತಿ ಅಂತ ಓಡಿದೆ ಬನ್ನೆ ಲಾವಣ್ಯ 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 ಲಾವಣ್ಯ. ಲಂಗದ ಒಣಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಪಟ್ಟಿ ಅಂಗಡಿ ಪಾರುಣಿ ಇಟ್ಟೇನದಾರು ಇಟ್ಟೀರ ಕೊಡ ಮುಸ್ರಿ ನೀರು.
ಲಕ್ಕೋ ಲಕ್ಕೋ ಹೊಡೆದೈತೇನೆ ಹಿಂಗ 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 ಮಾಡಕತ್ತಿ.
ಹ್ಮ್ ಬಾ, ಕೊಬ್ಬರಿ ನೆಚ್ ತೆಗ್ತಾನ ಅವನಿಗೆ.
ಪ್ಯಾಂಟ್ ನಾವು ನಿನಗೆ ಯಾಕೆ ಬೇಕು ಪ್ಯಾಷನ್?
ಯವ್ವ, ಪ್ಯಾಷನ್ ಅಲ್ರಿ ಮೇಡಮ್ ಇದು.
ಹಾ,
ರಾತ್ರಿ ಮಕ್ಕೊಂದಾಗ ನನ್ನ ನಾಲ್ಕೂವರೆ ನೂರು ರೂಪಾಯಿ ನೈಟ್ ಪ್ಯಾಂಟ್ ತುಡು ಮಾಡ್ಕೊಂಡು ಹೋಗ್ಯಾರ್ರಿ. ಅದಕ್ಕ ನಾನು ರೊಚ್ಚ ಗೆದ್ದು ಯಾವಾಗ ಕೇಳ್ಬೇಕು, ಒಣಾಕಿದ್ದಳು ಪುಗ್ಗ ಪ್ಯಾಂಟ.
ಮತ್ ನಾಯಿ ಅಂತವನ
ಆದ್ರೆ ಆಕೆ ಒಗದೇ ಇಲ್ಲ, ಒಂದು ವಾರ ಆತ್ ನಾರಕತ್ತೈತಿ.
ಏನ ಹೀರೋ
ನಿಂದ ಅನ್ರಿ ಇದು.
ನಂದ್ಯಾಕ ಆಗ್ತದಲ್ಲ ಏನ
ಎರಡು ಸ್ಮೆಲ್ ಸೇಮ್ ಅದ.
ಸ್ನಾಯಿ ತಂದು
ಏನ್ರಿ ಮೇಡಮ್ ಅವ್ರ, ಮೊನ್ನೆ ವ್ಯಾಪಾರ ಅಂತ ಮಾಡಕ್ ಬಂದ್ರ ನೀವೇನ್ರಿ ಮಂದಿ ಕುಡಿಸ್, ಇವ ಇವ್ ನನ್ನ ಚಿಕ್ಕಡಾಗ್ತಾನ, ಇವ ಇವ್ ನನ್ನ ಏನು ಮಾಡಕ್ತಾನ, ಏನು ಮನಿ ಏನು ಮಾಡಿದ್ನ ನಿಮ್ಗೆ, ಏನ್ ಮಾಡಿದ್ನಿ?
ಏನ ಏನ್ ಮಾಡಿದ್ನಿ ಏನ್ ಮಾಡಿದ್ನಿ? ನನ್ನ ಮನೆ ಕರಿತ್ಯ ಬಾಡ್ಯ ಹಳೆ ಬಾಡ್ಯ
ಪುಣ್ಯಕ್ ಮನಿ ಕರ್ದನ ನಿಮ್ಮನ್ನ, ಅವ್ರ ಇವ್ರ ಗತೆ ಕಂಟ ಕರ್ದಿಲ್ಲ.
ಕಂಟ್ಯಾಕರ ಸೊಂಟನ ಮುರ್ತೀನಿ ಮಗನ. ಹೆಂಗದ ನೋಡಿ ಇವನು ವಿಚಿತ್ರ ಪ್ರಾಣಿ. ಇದ್ರ ಪ್ಯಾಂಟ್ ಏನೋ, ಇದ್ರ ಹಂಗೇನೋ, ಕಣ್ಣು ಮುಚ್ಚಿ ಮಾತಾಡೋದೇನೋ.
ನನ್ನ ಕಣ್ಣನ ಇಟ್ಟದ ಮ್ಯಾನುಫ್ಯಾಕ್ಚರ್ ಡಿಪೆಂಡ್ ಅದ. ನಾ ಏನ್ ಮಾಡ್ಲಿ? ಯಾಕೆ ಕಣ್ಣ ಯಾಕೆ ಬೇಕು ನಿನಗ? ಬ್ಯಾರೆ ನೋಡ್ಲ. ಅಲ್ಲ, ಮೂಗೈತಿ ಅದನ್ನ ನೋಡು, ಬಾಯ್ ಐತಿ ಅದನ್ನ ನೋಡು, ಕಣ್ಣಾಗ ಏನೈತಿ
ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ಲ. ನಿಂದೇನು ನೋಡಕ್ ನನಗ ಆಗಂಗಿಲ್ಲ. ಆಯ್ತಾ?
ನೋಡಂಗಿಲ್ಲ, ನೋಡಂಗಿಲ್ಲ.
ನೋಡಂಗಿಲ್ಲ ನೋಡಂಗಿಲ್ಲ.
ನೀ ನೋಡ್ತೀನಿ ಅಂದ್ರೆ ನಾ ತೋರ್ಸಂಗಿಲ್ಲ.
ಏನು ದೊಡ್ಡ ಸಿನಿಮಾ ನಟ ನಾನು ನೀನು, ಅದಕ್ ನಿನ್ ನೋಡಕ್ ಬರ್ತೀನಿ ನಾನು.
ಹಲೋ, ಇನ್ನೊಂದ್ ದಿನ ತಡಿ. ಏನು ದೊಡ್ಡ ಸಿನಿಮಾ ನಟ ಸಿನಿಮಾ ನಟ, ಏ ಎಂದ ಸಿನಿಮಾ ನಟ ಆಗ್ಬೇಕಾದ್ರೆ ಎಂದ ಹಾಕಿದ್ನ ನಟ. ಯಾ ನಟನ್ ತಗೊಂಡ್ ಏನ್ ಮಾಡೈತೆ? ಬೇಕಾದಂಗ ಕೋಟಿ ಗಂಟ್ಲೆ ಪಿಕ್ಚರ್ ತೆಗೆದ್ರು ಮೂರ್ ದಿನ ಓಡಲ್ಲು. ನೋಡ್ ನಮ್ನ ದಿವ್ಸ ಒಂದೊಂದು ಊರಿಗೆ ಕರೆಸಿ ಮತ್ತೆ ಗೊಂಜಾರ ರೊಟ್ಟಿ ಕಮ್ಮ ಒಂದ್ ಜುಣ್ಕ ಮಾಡ್ತೀನಿ ಶಾಸ್ತ್ರ ಇಲ್ಲಿ. ನಾವು ಇಂಥದ್ ಬಿಟ್ಟ
ಸಿನಿಮಾ ನಟ.
ಯಾ ಸಿನಿಮಾ ನಟನ್ ತಗೊಂಡ್ ಏನ್ ಮಾಡ್ತಿ?
ಆ ಏನ ನೆನಪಾಗೈತ್ರಿ.
ಏನು ಏನ್ ನೆನಪಾಯ್ತು ಹೇಳು.
ಇರಿ ಬೋರ್ಡ್
ಹೆಂಗಸ್ರು ಒಂದು ಪ್ಯಾಂಟ್ನ ಕೈ ಆಡಿಸ್ತೆ ಮಗನ, ನಿನ್ನ ಪ್ಯಾಂಟ್ ಹುಚ್ಚ ಕಳ್ಸಿನೆ.
ಯವ್ವ, ಇರಿ ಬೋರ್ಡ್ ಆಡಕತ್ತಾವ್ರಿ, ಅದಕ್ಕೆ ಕೈ ಆಡಿಸ್ಕೊಂಡೆ.
ಹಾ ಓಡಾಡ್ತಾವ. ಏನ್ ಹಿಂಗ್ ನಿಂದ
ಹ್ಞೂ, ಒಂದು ಇಡ್ಲಿ ಒಂದು ವಡಾ ಬೇಕಾಗಿತ್ರಿ. ಮತ್ತೆ ಇಲ್ಲೇನು ಹೋಟೆಲ್ ಇಟ್ಟೆ? ಏನ್ ಏನ್ ನಿಂದು ಏನ್ ನಿಂದು ಅಂದ್ರೆ ಒಂದ್ ಹೇಳ್ತಾನೆ ನೆನ್ಪಿಟ್ಕೋ.
ಹೇಳ, ಅದು ಒಂದ ನೆನಪು ಮಾಡ್ಕೊಡ್ ಬಾ.
ಒಂದ್ ಹಾ ಒಂದ್ ಹೇಳ್ತಾನೆ ನೆನ್ಪಿಟ್ಕೋ.
ಹೇಳ ಹೇಳು
ಒಂದ್ ಒಂದ್ ಹೇಳ್ತಾನೆ ನೆನ್ಪಿಟ್ಕೋ.
ಹೇಳ.
ಒಂದ್
ನಾ ಆಡು ಹುಡುಗಿ ಕಣ್ಣ ಕಾಣಕತ್ತೀನಿ ನಿನ್ ಕಣ್ಣಿಗೆ. ಲೇ ಹೆಂಗಸರು ಬರಗಲ್ಲ ಹುಟ್ಟಿದ ನನ್ನ ಮಗನ, ಊರಾಗ ಯಾವ್ದು ಹುಡುಗಿಯರ ಕಾಣೋಲ್ಲ ನಿಮ್ ಕಣ್ಣಿಗೆ.
ಕಾಂತಾರ್ರಿ ಅವರು ಅಪ್ಪರ್ರಿ ಅದಾವು, ಕಾಲು ಹಿಂಗದಾವು, ಮೂಗರ ವಂಕೈತಿ.
ಏನ
ನಿಮ್ದು ಮಾತ್ರ ತಿದ್ದಿ ತೀಡಿ ಮಾಡಿತ್ತು
ಏನ ತಿದ್ದಿ ತೀಡಿ ಮಾಡಿದ್ದು
ಮೈ ಮಾಟ.
ನೀನು ಮೈ ಮಾಟ ಬೇಕು.
ಅದಕ್ಕೆ ನಾನು ಮುನ್ನೂರು ರೂಪಾಯಿ ಕೊಟ್ಟು ಮಾಡಿಸ್ಕೊಂಬಂದನು, ನೀವು ನನಗ ಮದುವೆ ಆಗ್ಬೇಕಂತ ಮಾಟ
ಏನ್ ಮಾಡ್ಸ್ಕೊಂಡ್ ಬಂದಿ ಮಾಟ?
ಮಾಟ. ಹಾ, ಮೊನ್ನೆ ದಾರಿ ಹಿಡ್ದ ಕೂದ್ಲ ತಲೆ ಕೂತ್ ಹಿಂಗೆ ಹಿಂಗೆ ಹೊಂಟಿದ್ದಿಲ್ಲ, ನಾ ಕೂದ್ಲ ತೊಗೊಂಡು ಹೋಗಿದ್ನೆ. ಆದ್ರೆ ಅವ್ರಂದ್ರೆ ಎಲ್ಲಿ ಹೂವತ್ ಕೇಳಿದ್ರು ಅವರು.
ಅಲ್ರಿ ಹಣಿಗೆ ಅನ್ನೋರಿ ಎಣ್ಣಿ ಆತು. ಮುಂದಿನ ಅಮಾಸೆ ಅನ್ನೋಕೆ ಸುದ್ದಕತಿ ಅದ ಹುಡುಗಿ ನೀನು ಬೆನ್ನ ಹತ್ತಿ
ಯಾಕೆ ಮಾಡ್ರಿ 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 ಅಂತ ಬೆನ್ನ ಹತ್ತಾಳ ಅಂತ ಹೇಳ್ಯಾರ ಅವ್ರು. ಇಪ್ಪತ್ತು ರೂಪಾಯಿ ಅವ್ರ ಕೊಟ್ಟು ಕಳ್ಸ್ಯಾರ ನನ್ನ ಬಚ್ಚಾರ ಸತಿ.
ಏನೇ ನಿನ್
ಹ್ಮ್ ಮೊನ್ನೆ ಹಂಗ್ಯಾಕೆ ಮಾಡಕ್ ಹೋದ್ರಿ? ಅವತ್ತು ನೀವು ಸುಳ್ಳು ಸುಳ್ಳು ಚೀರಾಡಿದ್ರೆ ನಾನು ಲವ್ ಮಾಡಿ ಇದು ರೇಪ್ ಮಾಡಕ್ ಬಂದಿದ್ದ ಅಂತೇಳಿ. ಇವತ್ತು ಅದಕ್ಕೆ ನಾನು ರೊಚ್ಚಿಗೆದ್ದು ದೀಡ್ ಕಿಲೋ ಉಪ್ಪಿಟ್ಟು ಒಬ್ಬ ತಿಂದು ಹ್ಮ್ ಹ್ಮ್ ಎರಡೂವರೆ ಲೀಟ್ರ್ ನೀರು ಕುಡ್ದು ಅವತ್ತು ಸುಳ್ಳಾಗಿದ್ನ, ಇವತ್ತು ಕರೆ ಮಾಡಕ್ ಬಂದಿದ್ದೀನಿ.
ಅಂದ್ರ ನೀನು ನನ್ನ ರೇಪ್ ಮಾಡವ
ಎಸ್, ಲೈಟಾಗಿ ಮಾಡಮ್ಮ,
ಲೈಟ್ ಆಗಿ.
ಎಷ್ಟಾಗತ್ತೆ ಅಷ್ಟು ಮಾಡ್ತೇನೆ ರೀ.
ಯಾಕ ಪೂರ್ತಿ ಮಾಡಕ್ಕಿಲ್ಲನ?
ಅಲ್ರಿ, ಹಂಗೆ ಆಗತ್ತ ಅದ್ನ ಈಗ ಫ್ರೆಶ್ ಅಲ್ರಿ ನನಗೆ.
ಬಾರಲೇ ಬಾರಲೇ ಬಾರಲೇ, ರೇಪ್ ಮಾಡ್ತೆ ಮಗನ ಬಾ. ಇವತ್ತ ನಿನ್ನ ರೇಪ್ ನಾನಾರ ಮಾಡ್ತ, ನನ್ ರೇಪ್ ನೀನಾರ ಮಾಡುವಂತೆ ಬಾ.
ನಾನ ಬರ್ಗೆಟ್ಟನಂದ್ರೆ ನನಗೆ ಏಳು ಪಟ್ಟು ಹೆಟ್ಟು ಬರ್ಗೆಟ್ಟಳಿಕಿ,
ಕೆಟ್ಟ ಬರ್ಗೆಟ್ಟಳಿ.
ಕೆಟ್ಟಲ್ವ ನಿನ್ನ ಬಾಯಾಗ ಹೆಚ್ಚ ಅದು ಏನು ಬಾಯೋ ನಿನ್ನ ಬಾಯಿ.
ಹ್ಞೂ, ಅದ ಕೆಟ್ಟ ಅಂತೀವ್ರಿ ನಾವು. ಅದೇನು ಬಂತೋ ದೇವ್ರಿಗೆ ಗೊತ್ತು. ಅದು ಏನಾರ ಇಲ್ರಿ ಸೂಕ್ಷ್ಮವಾಗಿ ನೀವೇನ್ರಿ ಮಾಡ್ಬಾ ಮಾಡ್ಬಾ ಅನ್ನಕ್ಕೆ ಅದೇನೇನು ಕಿರಾಣಿ ಅಂಗಡಿಗೆ ಸಿಗ್ತತೇನ್ರಿ ಮೇಡಮ್? ರೇಪ್ ಅಂದ್ರೆ ಸೂಕ್ಷ್ಮದು.
ಅದ್ರಾಗ ಏನೈತ್ರಿ, ಮಾಡ್ಸೋದ ಕರೆ ಇರ್ತೈತಿ, ಮಾಡ್ಸ್ಕೊಂಡು ಎದ್ದು ಹೋಗ್ಬಿಡ್ಬೇಕು ಸುಮ್.
ಇವ್ ನಾವು ಇಟ್ಟರ ಮೇಲೆ ಎಷ್ಟು ಮಂದಿ ಕಡೆ ಮಾಡಿಸ್ಕೊಂಡ್ ಬಂದು ಇರ್ತಾಳೋ ದೇವ್ರಿಗೆ ಗೊತ್ತು.
ಏನೇನಾಗತ್ತೆ,
ಅಲ್ಲವಿ, ರೇಪ್ ಅಂದ್ರೆ ಏನಂತ ತಿಳಿದಿ ನೀನು?
ಏನ್ ಹೆಂಗದು?
ಅದು ಹಡ್ರ್ ಹುಡ್ರ್ ಮೈ ಮೇಲೆ ಬಿದ್ದು ಏ ಬಾರೆ, ನಂದು ಹಾಸಿಗೆ ಪತ್ತೆ ಮೂರು ತಿಂಗಳು ಮುಗ್ದ ಬಾರೆ ತಗಿ ಅಂತಾರಲ್ರಿ ಮ್ಯಾಗ ಹಡ್ರ್.
ನೀ ಹಾಡ್ರ ನಾ ಏನ್ ಅನ್ಬೇಕು ಅದಕ್ಕೆ ಹೇಳ ಮೊದಲ.
ಅಯ್ಯೋ ಬಿಡಿಪ್ಪ, ಅಯ್ಯೋ ಹಂಗೆಲ್ಲ ಮಾಡಬೇಡಿ, ಅಯ್ಯೋ ಯಾರಾದ್ರೂ ಬನ್ನಿ ನನ್ನ ಕಾಪಾಡಿ.
ಅವು ನನ್ನ ಜಾಯಮಾನ್ದಾಗ ಗೊತ್ತಿಲ್ಲ. ನಡಿ ಹೋಗೋಣ, ಎಲ್ಲಿ ಹೋಗೋಣ? ಕಬ್ಬಿನ ಪಡಕ್ ಹೋಗೋಣ, ಜಾಲಿ ಕಂಟ್ಯಾಗ ಹೋಗೋಣ, ಕೆನಲ್ ದಂಡಿಗೆ ಹೋಗೋಮನ್ಪ ನಡಿ.
ಪಾಪ ಭಾಳ ಅವಸರ ಐತೆ ಈಗ. ಈ ರೇಪ್ ಮುಗಿಸಿ ಮುಂದಿನ ಪಾಳೆ ಹಚ್ಬೇಕಕ್ಕಿ ಮತ್ತ.
ಅರ್ಜೆಂಟ್ ಐತಿ, ಹೋಗ್ಬೇಕು ನಾನು.
ಏ ಏನ್ ಕಣ ಬರ್ಗೆಟ್ಟಾವಿ, ಹಂಗೆ ಮಾಡಬಾರ್ದು. ನೀನು ಒಂದು ಹೆಣ್ಣು ಸೂಕ್ಷ್ಮವಾಗಿ ಬೇಡ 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 ಅನ್ಬೇಕು. ನಾವು ರೊಚ್ಚಿಗೆ ಅಂಗಿ ಹರ್ಕೊಂಡು ಇಲ್ಲ ನೋ ನಿನ್ನ ಬಿಡಲಾರಿ, ನೋ ನಿನ್ನ ಬಿಡಲಾರಿ ರೊಚ್ಚಿಗೆ ಹೇಳ್ಬೇಕು. ನಾವು ರಾಕ್ಷಸನಾಗ್ಬೇಕು.
ಅಲ್ಲ, ಜ್ವಲ್ಲ ಯಾಕೆ ಸುರ್ಸ್ಬೇಕು ಅದಕ್ಕ?
ಮತ್ತದು ಸುರ್ದವಿ, ಅದಕ್ಕೆ ಏನಾರು ಸಿಕ್ತಂದ್ರೆ ಕೈಯಾಗ ಒಂದು ವಾಂಕ್ ಬಂಡು ಬಿಡದ್ ಬಿಡುದು ವಾಪಸ್.
ನೀನು ನನ್ ರೇಪ್ ಮಾಡವ, ನಾನು ಹೊಯ್ಕೊಂಡು ಮಂದಿನ ಕೂಡ್ಸ್ಬೇಕು.
ಎಸ್ ಲೈಟ್ ಕುಡ್ಸ್ಬೇಕಾವಿ.
ತುಂಬೆ ಬಂತ ಇವತ್ತಿ ಒಂದು ಮಾಡ್ತೀನಿ ನೋಡಿ ಇವತ್ತು. ಬಾ
ಬಿಟ್ರೆ ನನ್ನ ಬಸರ್ ಮಾಡುವಂಗ ಕಾಣ್ತಾಳ ಮೇಡಮ್ ಅವ್ರ. ಏನ್ರಿ ಇಲ್ಲ ಯವ್ವಾ, ಇಟ್ಟು ದಿವಸ ಯಾರು ಮಾಡಿದ್ದಿಲ್ರಿ, ನೀವಾರ ಮಾಡಕ್ ಮುಂದೆ ಬಂದ್ರಲ್ಲ ಮೇಡಮ್ ಅವ್ರ.
ಚೆಲ್ಲಿತು
ಮೇಡಮ್ ಅವ್ರ ಅದು
ಚೆಲ್ ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಯಾರದು ಯಾರದು? ಪಾಪ ಒಂದು ಅಬಲೆ ನನ್ನ ಓಣಿಯಲ್ಲಿ.
ಹೇಳಪ್ಪ ಯಪ್ಪ.
ಸುಧಾರಿಸ್ಕೊಳ್ಳಿ ಸುಧಾರಿಸ್ಕೊಳ್ಳಿ. ಎರಡನೇ ಪ್ರಯೋಗ, ಎರಡನೇ ಪ್ರಯೋಗ.
ಕರ್ಮ, ನಾವು ಬಂದಿದ್ ನಿಂತು ನೋಡು, ಬಂದೆ ಬಂದೆ ಅಂದ್ರೆ ಹೋಗೋಲೆ ನಿಂತು. ಏಯ್, ಯಾರದು ನಮ್ಮ ಓಣಿಯಲ್ಲಿ ಹುಡುಗಿ ಕಾಪಾಡಿ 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 ಅಂತ ಕೇಳ್ತಾ ಇದ್ದು? ಏನು ಏನಮ್ಮ ನೀನು, ಏನು ಮಾಡ್ತಾ ಇದ್ದೀಯ ನೀನು? ಮಾತಾಡಬೇಡ, ಸುಮ್ಮನಿರು. ಏನು ದೊಡ್ಡವರು ಹೇಳ್ತಾರೆ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಧರ್ಮ ದೇವತೆ ಅಂತ.
ಏಕೆ ನನಗುತ್ತ ನಿಂತಿರುವೆ? ಒತ್ತು ಕೆಡವಿ ಪಾಪಿ ಬರೆಯುವಂತೆ ನಾ ಮಾತಾಡಬೇಡ, ನಾನೆಲ್ಲ ನೋಡಿದ್ದೀನಿ. ಹೇಳು, ಏನೋ ಬಡ್ಡು ಬರ್ರಸ್ಕು ಪಾಪ ಸಣ್ಣ ಹುಡುಗಿ ನೋಡಿ ಅವಳ ಮೇಲೆ ಹರ್ರ
ಸರ್ ಸರ್ ನಾ ಹಡ್ರ ಮಾಡಕ್
ಮುಚ್ಚಬಾಯಿ, ಮಾತಾಡಬೇಡ. ನಾನು ಮಾತಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು. ಏಯ್, ಪೊಲೀಸ್ ಅಂದ್ರೆ ಏನು ಗೊತ್ತಿದೆ ನಿನಗೆ? ಪೊಲೀಸ್ ಅಂದ್ರೆ ಏನು ಗೊತ್ತಿದೆ ಏನು? P O L I C police. P for politicians, O for obedience, C for courage, E for efficiency, L for loyalty, E for intelligent.
Sir ಏನ್ ಸರ್
ಮುಚ್ಚ ಬಾಯಿ, ಮಾತಾಡಬೇಡ. ಅಗ್ನಿ ಅಗ್ನಿ
ಸರ್ ಎಲ್ಲಿ ಕಾಣವಲ್ರಿ
ಅದನ್ನ ತೆಗೆದ್ರೆ ನನಗ ಕಣ್ಣು ಕಾಣೋದು. ನಿಂತು ನಿನ್ನ ಮುಂದೆ ಎಣ್ಣೆ ಹೊಯ್ಕೊಲ್ಲ ನಾನು. ಮುಚ್ಚಬಾಯ್ ಅವಿ ಬಾ. ಏನ್ ನಾ ಮಾತಾಡಬೇಡ, ನನಗೆ ಗೊತ್ತಾಗುತ್ತೆ.
ಸರ್?
ರೇಪ್ ಮಾಡಿಸ್ಕೊಂಡು ಹೆಣ್ಣು ತ್ರಾಸು ಏನಂತ ನನಗೆ ಗೊತ್ತಿದೆ.
ಯಾಕೆ ಸರ್ ನಿಮ್ನ ಯಾರ ಮಾಡಿದ್ರ?
ತೋ ನಿನ್ನ ಕೈಯಾರ ಮುಗಿಲೆ ಲೇ. ಹೆಣ್ಮಕ್ಳು ರೇಪ್ ಮಾಡಿದಾಗ ಅರ್ಧ ತಾಸು ಅವ್ರು ಮಾತಾಡಕ್ ಬರೋದಿಲ್ಲ.
ಯಾಕೆ
ಎಷ್ಟೋ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೀನಿ ನಾನು.
ಸರ್ ಹ್ಯಾಂಡಲ್ ಮಾಡ್ರಿ?
ತೋ ಹಿಡಿದು ನೀ ಕೇಸ್ ಅವಲ್ಲ ಅಂತ ಅಂತೀನಿ, ಬಂದೆ ಅಲ್ಲಿ ಹ್ಯಾಂಡಲ್ ಮಾಡಿದ್ದೀನಿ ಅಂತಂದು.
ಓಕೆ ಕೇಸ್
ಮಾತಾಡ್ಬೇಡಮ್ಮ, ಮಾತಾಡ್ಬೇಡ. ಹೇಳು, ಅವು ನಿನ್ನ ಫಸ್ಟಿಗೆ
ಸರ್. ಮುಂಜಾನೆ ಕಮಿಟಿಯವ್ರು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಕಾಲ್ ಬರ್ಲಿ ಹೊಡಿತ ನಾನು. ಆಕಿಗೆ ಮಾತಾಡ್ಬೇಡತ್ತೀರಿ, ನನಗೂ ಮಾತಾಡ್ಬೇಡತ್ತೀರಿ
ಒಳಗೆ ಹೊಯ್ಕೊಂಡಿದ್ದೇನು ನಾನು?
ಸಂಭಾಳಿಸ್ಕೊಯಪ್ಪ, ನಾ ಸಣ್ಣರದಿಯಪ್ಪ.
ಕರ್ಮ, ಇನ್ನೇನು ಹೊಯ್ಕೊಲ್ಲ ನಾನು? ಮಾತಾಡು ಅವಿ. ತಡೆ, ಅವನಿನ್ ಹೆಂಗ್ ರೇಪ್ ಮಾಡ್ದ?
ಹಾ,
ಫಸ್ಟಿಗೆ ಎಡಕ್ ಮುಟ್ಟಿದ್ನೋ ಅಥವಾ ಬಲಕ್ ಮುಟ್ಟಿದ್ನೋ? ಮ್ಯಾಲೆ ಕೆಳಗೆ ಏನು ಮ್ಯಾಲೇನೆ ಮಾಡಿದ್ನೋ? Come on come on come on come on, F I R ಬರಿಬೇಕು ನಾನು, ಎಫ್ ಐ ಆರ್ ಬರಿಬೇಕು. ಕಮಾನ್ ಮಾತಾಡು.
ಸರ. ನೀವು ಏನಾರ ಏನು ಬರ್ರೀರಿ, ಆದ್ರೆ ಮಾಡಕ್ ಹೋದವ್ ನಾ ಅಲ್ರಿ, ಆಕಿನ ಬಂದಿದ್ದಳ್ರಿ.
ಮುಚ್ಚ ಬಾಯಿ. ಹೆಣ್ಣೊಂದು ಕೆಡಿಸ್ಲಿಕ್ಕೆ ಬಂದ್ರಂದ್ರೆ ನಂಬ್ತೀನನ್ನ ನಾನು. ಗಂಡಸಿನ ಮೇಲೆ ಬಂದಾಗ ಹೆಣ್ಣಿನ ಮೇಲೆ ಅಪವಾದ ಹಾಕೋದು ಸಹಜವಿದೆ. ಪಾಪ ಆ ಹುಡುಗಿ ನೋಡು, ಹದಿನಾರು ಫೂಟ್ ದೂರ ನಿಂತಿದ್ದಾಳೆ, ನೀನು ಮೂರು ಫೂಟ್ ಸಮೀಪ ನಿಂತಿದ್ದೀಯ. How could this possible? ಅಮ್ಮ, ಡಾಕ್ಟರ್ ಮುಂದೆ, ವಕೀಲರ ಮುಂದೆ ಆಯ್ತು, ಪೊಲೀಸರ ಮುಂದೆ ಯಾವುದು ಮುಚ್ಚಿಡಬಾರ್ದು.
ಏನಂದ
ಹೇಗೆ ಮಾಡ್ದ? ಮೊದಲಿಂದ ಏನ್ ಟಚ್ ಮಾಡ್ದ ಅವನು? Come on, speak out.
ನೀ ಯಾ ಪೊಲೀಸ್ ಯಪ್ಪ?
ಮತ್ತೆ ಬೇಕಾಗಿತ್ತ ನನಗಿದು.
ಹೊಯ್ಕೋಕತ್ರ ಹೊಯ್ಕೋಬೇಡ ಅಂತಿ, ಹೊಯ್ಕೋ ಸುಮ್ಮನೆ ನಿಂತ್ರ ಹೊಯ್ಕೋ ಅಂತಿ. ಹೆಂಗ್ ಹೇಳ್ಬೇಕು ನಿಮಗ್ ನಾವು?
ಮಾತಾಡು.
ಮಾತಾಡ್ಲ.
ಹ್ಮ್, ಅವ ನಿನ್ನ ಎದರಲ್ಲೇ ಮುಟ್ಟಿದ?
ಎದರ್ಲೆ ಮುಟ್ಟಿದ? ಕೈಲೇ ಮುಟ್ಟಕ್ ಬಂದಿದ್ದ
ಕೈ ಕೈ ಮುಟ್ಟಿದ, ಕೈಯ ಕತ್ತರಿಸಿರ್ತೀನಿ.
ಮೊದಲು ಕೈ.
ಅವನ ಕಾಲು ಮುಟ್ಟಿ ಹೇಳು, ಕಾಲು ಕತ್ತರಿಸ್ಬಿಡ್ತೀನಿ. ಅವ ಎದರ್ಲೆ ಮುಟ್ಟೆ ಹೇಳ್ಬೇಡ, ಅದನ್ನ ಕತ್ತರಿಸ್ಬಿಡ್ತೀನಿ.
ಸರ?
ಓ,
ನಾ ಎದರ್ಲೇನು ಮೊಟ್ಟೆ ಇಲ್ರಿ, ಏನು ಕತ್ತರ್ಸಕ್ ಹೋಗ್ಬೇಡ್ರಿ.
ಈ ಅಂಜಿಕೆ, ಈ ಅಂಜಿಕೆ ಇರ್ಬೇಕು.
ಹ್ಞೂ ಆಯ್ತು ಸರ್.
ನಮ್ಮ ಓಣಿಯಲ್ಲಿ ಯಾವ ಹೆಣ್ಣಿಗೂ ತ್ರಾಸ ಆಗ್ಬಾರ್ದು. ಅವಳು ಫಸ್ಟ್ ನೈಟ್ ಇದ್ರು ಸಹಿತ ಜೋರಾಗಿ ಕೂಗ್ಬಾರ್ದು. ಆ ಅದು ನನ್ನ ಏರಿಯಾ.
ಯಪ್ಪ, ಎಲ್ಲಿಂದ ತಪ್ಸ್ಕೊಂಡ್ ಬಂದಿರೋ ಯಪ್ಪ ಇಬ್ರು ನನ್ನ ಹೆಣಕ ಗಂಟು ಬಿದ್ದಿರಲ್ಲ.
ಸತ್ತಿದ್ಯಾ ನೀನು? ರೇಪ್ ಮಾಡಿ ಸಾಯ್ ಹೊಡೆದೆ ಅವಳನ್ನ.
ನಾ ಎಲ್ ಮಲ್ರಿ, ಯಾಕೆ ನಾನು ಮಾಡಕ್ ವೈಕೋರ್ ಅದು ಬಿಡ್ರಿ. ನಿಮ್ದು ಎಲ್ಲಿ ನೋಡ ಇಲ್ಲಿ ಯಾವ ದೇಶದಾರ ನೀವು?
ಹೋದ್ಲ? ಎಲ್ಲಿ ಹೋದ್ಲಿಕ್ಕಿ? ಓಯ್ ಅವಿ, ಈ ಕೇಸ್ ಮುಗಿದ ತಡೀದು. ಎಲ್ಲಿ ಹೋದ್ಲಿಕ್ಕಿ?
ನೀ ಯಾವ ಪೊಲೀಸು ಯಪ್ಪ?
ಎಷ್ಟು ಸಲ ಆಗ್ತದಲ್ಲ.
ಯಾರು ಯಾಕಡೆ ಹೋಗ್ಯಾರ ಗೊತ್ತಾಗವಲ್ ನಿನಗ.
ಹಾ, ಕಣ್ಣು.
ಅಲ್ಲ, ನಾ ಹೇಳ್ತೀನಿ ಅವ ಹೆಂಗ್ ಮಾಡ್ದ ಅಂತೇಳಿ.
ಓ, ಈ ಲೈಟ್ ಡಿಮ್ ಐತಿ, ಅದಕ್ಕೆ ಸೆಂಟರ್ದವ್ ನಿಂತೆ. ಏನು?
ಮೊದಲ್ ಬಂದ
ತಡಿ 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 ತಡಿ, ಸೀಟಿ ಒಳಗಿಟ್ಕೊಂತೀನಿ. ಹಾ, ಹೋಯ್ತು.
ಮೊದಲ್ ಬಂದ
ತಡಿ, ಎಷ್ಟು ಸಲ ಬಂದವ
ಸರ ಒಂದ ಬ
ಮತ್ತೆ?
ಒಂದ ಸರ
ವಾ
ನನ್ ಕೈ ಹಿಡ್ದ.
ಸರ ಇಲ್ರಿ, ಕಾಲ್ ಹಿಡ್ದಿನ್ರಿ ನಾ.
ಅಪ್ಪಾಜಿ, ಈಕಿ ವಿಚಿತ್ರ ಹೆಣ್ಮಗಳು ಅನ್ಬೇಕು, ಚಲೋ ಹೆಣ್ಮಕ್ಳು ಅವರು, ಕೆಟ್ಟ ಹೆಣ್ಮಗಳು ಅನ್ಬೇಕು.
ಮೂರೊಳಗೆ ಒಂದನ್ರಿ.
ಕೈ ಹಿಡ್ದ, ಕೈ ಇಲ್ಲಿರ್ತಾವಂತ ಅಳಗ ಕೈ ಇವು
ಯಪ್ಪ, ನನ್ ರೇಪ್ ಮಾಡಕ್ ಬಂದಿದ್ದಾವ.
ಸಾಕು, ಇಟ್ ಸಿಕ್ಕರೆ ಸಾಕು ನಿನಗೆ. ಒಳಗೆ ಹಾಕ್ತೀನಿ ನಡಿಯೋ, ಬಡ್ ಬರ.
ಏನ್ ಸರ್ ನೀವು ಏನ್ ಮಾತಾಡ್ತಾ ಇದ್ದೀರಾ? ದೇವ್ರು ಬಾಯಿ ಕೊಟ್ಟಿದ್ದಾನಂತ ಮಾತಾಡ್ತೀರ ಇಲ್ಲ ಮಂದಿದ್ ಬಾಡಿಗೆ ಇಸ್ಕೊಂಡ್ ಮಾತಾಡ್ತಾ ಇದ್ದೀರ?
ಸ್ವಂತಿದೆ.
ನೀವು ಹೊಟ್ಟಿಗೆ ಅನ್ನ ತಿಂತೀರಿ, ಮನುಷ್ಯರಿಗೆ ಹುಟ್ಟಿರಿ, ಸ್ವಲ್ಪ ವಿಚಾರ ಮಾಡ್ರಿ.
ಹೇಗೆ
ನೀವು ಒಬ್ರು ಗಂಡಸರು, ಅದನ್ನ ನೋಡ್ಕೊಂಡ್ ಹೇಳ್ರಿ.
ಈ ಇಷ್ಟೊತ್ನಾಗ?
ಆಧಾರ್ ಕಾರ್ಡ್ ನೋಡ್ಕೊಂಡ್ ಹೇಳ್ರಿ.
ಹಾ, ಹಂಗ.
ಮತ್ತ ಅಲ್ರಿ, ಒಬ್ಬ ಅಮಾಯಕ ಹುಡುಗನ ಮೇಲೆ ಹಾಕಿ ಏರೇರಿ ಅತ್ಯಾಚಾರ ಮಾಡಕ್ ಬಂದ್ರ ನೀವೇನ್ರಿ ಅಕ್ಕಿ ಕಡೆ ಆಗಿ ಅಕ್ಕಿ ಕಡೆನೇ ಮಾತಾಡ್ತಿರಲ್ಲ?
ಏಯ್,
ಸರ್, ನಾನು ಯಾರು ಅಂತ ಗೊತ್ತಿಲ್ಲ ನಿಮ್ಗೆ, ಅವ್ರು ಗೊತ್ತಾ?
ಯಾರು ಯಾರು ಗೊತ್ತೇ ಇಲ್ಲ ನನಗೆ ನೀವು.
ಮತ್ತೆ ಇನ್ನೇನ್ ನಿನ್ ಮುಂದೆ ಹೊಯ್ಕೊಲ್ಲ.
Thank you. ಅವ್ರು ಯಾರು?
ಅವ್ರೇ ಸರ್,
ಅವ್ರ?
ಅವ್ರು ಗೊತ್ತಿಲ್ವ ನಿಮ್ಗೆ?
ಅಪ್ಪ, ನೀವ್ ಮಾತಾಡ್ಕೋರ್, ನಾಟ ಕಾಯಿಪಲ್ಲೆ ಮಾರಿ ಬರ್ತೀನಿ ಹೋಗಿ.
ಓಯ್ ಬಾಯಲ್ಲಿ, ನಿನ್ನ ಸಂಬಂಧ ಇಬ್ರು ಗಂಡಸರು ಗುದ್ದಾಡಕತ್ತೀವಿ ನಾವು. ನೀನ ಬೇಕಂತ ಹೇಳಿ ಗುದ್ದಾಡಕತ್ತೀವಿ ನಾವು ಇಬ್ರು.
ನಾನಾ ಬೇಕು.
ಹೌದು, ರೇಪ್ ಮಾಡಕ್ ನಮ್ಗೆ ಯಾರು ಹೆಣ್ಮಕ್ಳು ಸಿಗವಲ್ರು.
ಏನ್ ಸರ್ ಕಾನೂನು ಕೈ ತೋತಾ ಇದ್ದೀರಾ?
ಡ್ಯೂಟಿ ಮುಗ್ದತ್ತಂದೀಗ ಏನ ತೊಗೊಂಡ್ರು ನಡೀತದೆ ನಂದು. ಬಟ್ಟೆ ಬಿಚ್ಚಿ ಬರುತ್ತಾರೆ, ಇಲ್ಲೇ ಇರ್ತೀರಾ?
ಯಾವ ಬಟ್ಟೆ ಬಿಚ್ಚಿ ಬರೋರು?
ನಂದು.
ಹೌದು, ನೀವೇನ್ ಇಬ್ರು ಈಗ ನನ್ನ ಗಂಟು ಬಿದ್ದಿರಲ್ಲ, ನನ್ ಮದುವೆ ಆಗ್ತೀರಿ.
ಹೌದು, ಹಾಕಿವಿ.
ನೀನು ಆಗ್ತಿ,
ಹ್ಞೂ ಹಾಕಣ್ರಿ ಹಾಕಣ್ರಿ ಸರ್.
ನೀವು ಆಗ್ತೀರಿ,
ನಂದೊಂದು ಫೈಲ್ನಾಗ ಹೆಸರು ಬರ್ಕೋರಿ ಸರ್.
ಹಾ ಹಾ, ಹಾಕಿವಿ ಹಾಕಿವಿ.
ಆಗ್ತೀರಿ. ಮೊದಲ ನಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ ಎರಡು ದಿವಸ ಇರ್ರಿ.
ಯಪ್ಪ, ಒಮ್ಮೆ?
ಹೌದೌದೌದು.
ಓ, ಒಂದ್ ದಿವ್ಸ ನಾವ್ ಹಾಕಿನ, ಒಂದ್ ದಿವ್ಸ ನೀವು ಹೋಗ್ಬೇಕು.
ಬ್ಯಾಡ್
ಅದಕ್ಕಲ್ಲೋ ಯಪ್ಪ, ಇಬ್ರು ಸರಿ ಕುಸ್ತಿ ಆಡ್ಬೇಕು.
ಮತ್ ಎರಡು
ಕುಸ್ತಿ ಒಳಗೆ ಯಾರು ಗೆಲ್ತೀರಿ ಅವ್ರ ಮದ್ವೆ ಆಗ್ತೀನಿ.
ಎಷ್ಟು ಕುಸ್ತಿ ಆಡಿರಕ್ಕಿಲ್ಲ ನಾನು, ಆದ್ರೆ ಎಷ್ಟ ಕುಸ್ತಿ ಆಡಿದ್ರು ಅವರ ತಳಗ್ ಬೀಳ್ತಾರಲ್ಲ.
ಸರ, ಕುಸ್ತಿಗೆ ನಾವು ಅಲ್ರಿ, ಚಡ್ಡಿ ಹಾಕಿಲ್ರಿ ನಾವು.
ಯಾಕೋ ಅದಕ್ಕೆ ಚಡ್ಡಿ ಬೇಕಾಗುದಿಲ್ಲ,
ಮತ್ತೆ ಹಿಂಗೆ ಕಟ್ಟಿರ್ತಾರಲ್ರಿ ಪೈಲಾನ್ರು,
ಲಂಗಟ ಅಂತಾರ ಅದಕ್ಕೆ.
ಹ್ಞೂ ಅದ ಇಲ್ರಿ ನಂದು.
ಲಂಗಟ ಅಲ್ಲಪ್ಪ, ಲಂಗೋಟಿ ಅದು. ಲಂಗೋಟಿ ಯಾವುದು ಲಂಗಟ ಯಾವ್ದನ ಗೊತ್ತಿಲ್ಲ.
ಅವ್ರಿಗೆ ಲಂಗ ಬಿಟ್ರೆ ಮುಂದಿನ ಏನೂ ಗೊತ್ತೇ ಇಲ್ಲ
ನಂದು ವಯಸ್ಸಾಯ್ತಲ್ಲ, ಅರು ಮರು ಚಾಲು ಆಗಿದೆ.
ಬರೇ ಲಂಗದಾಗ ಸರ್ವಿಸ್ ಆಗೈತೇನ.
ಓಕೆ,
ಈಗ ಏನಪ್ಪ ಮದ್ವೆ ಆಗ್ತೀರ ಹೌದಿಲ್ಲ ನೀವಿಬ್ರು?
ಏ ಈಕಿ ಎರಡು ಸಲ ಹೇಳ್ಬೇಕಲ್ಲ ಈಕಿಗೆ. ಹ್ಞೂ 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 ಯಾಕೋ ಬಿಡು.
ಸರ.
ಹ್ಞೂ ಹ್ಞೂ ಹ್ಞೂ
ಆಕಿದೇನು ಮಿಸ್ಟೇಕ್ ಇಲ್ರಿ, ನಾವು ಇಬ್ರು ಅದೀವಲ್ರಿ, ಅದಕ್ಕೆ ಎರಡು ಸರ ಮಾತಾಡಾಡ್ರಿ
ಹಾ, ಎರಡು ಸಲ ರಾಣಿ ನಡ್ರಿ ಹೋಗುನು.
ಬರ್ರಿ. ಎಲ್ಲಿ
ಮತ್ತೆಲ್ಲ ಕರೆದಲ್ಲ
ಮೊದಲ ನನ್ನ ಮನೆಗೆ ಬರ್ರಿ, ಆಮೇಲೆ ನಿಮ್ಮನ್ನ ಮದ್ವೆ ಆಗ್ತೇನೆ.
ಅಂದ್ರಿಕಿ ಡ್ಯಾನ್ಸ್ ರೆಡಿ ಆದ್ಲೀಗ. ಎಷ್ಟು ಸೊನ್ನಿ ತಿಳಿಯಾಗಿಲ್ಲ ನನಗೆ, ಎಷ್ಟು ಡ್ಯಾನ್ಸ್ ಮಾಡಿಸಿರಕ್ಕಿಲ್ಲ ನಾನು. ಅವಿ ಹೌದು, ನೀ ಇಟ್ಟೋದ್ರಲ್ಲಿ ನಿಂತೆಲ್ಲ, ನೀನು ಎಲ್ಲಿ ನೋಡಿನಲ್ಲ?
ಸರ್. ಸರ್ ನನ್ನ
ಹಾ, ನೀನು ರಾಜ ರಾಜ ವರ್ಮ ಆಸ್ಪತ್ರೆ ಒಳಗೆ ಕಂಪೌಂಡರ್ ಇಲ್ಲ?
ಸರ್ ನಾನು
ಇದೇನೋ ಬಿನ್ ಬಂಡಲ್ ಬಿಸ್ನೆಸ್ನಾಗ ಡ್ರೆಸ್ ಹಾಕೊಂಡ್ಬಂದಿ.
ಅದು ಸರ್ ನಮ್ಮ ಡಾಕ್ಟ್ರ್ ಇದ್ರಲ್ಲ, ಅದು ಬೆಡ್ಶೀಟು ಖಾಲಿ ಉಳ್ದೈತಂತ್ರ, ಅದ್ರಾಗ ನಾ ಪ್ಯಾಂಟ್ ಹೊಲಸ್ಕೊಂಡನ್ರಿ
Very good very good doctor Saheb ಉಳಿಸ್ರಪ್ಪ. ಹೌದು, ನೀ ಕಂಪೌಂಡರ್ ಡ್ರೆಸ್ ಹಾಕೊಳ್ಳೋದು ಬಿಟ್ಟು ಇದ್ಯಾಕೆ ಹಾಕೊಂಡ್ಬಿಡ್ತೀಯ?
ಸರ್. ಏನ್ರಿ ಎಲ್ಲ ತಂದಲ್ಲಿ ಹಾಕೊಂಡ್ ಅಡ್ಡಾಡಕ್ ನಾವೇ ನಿಮಗೆ ಇರ್ತೇನೆ ಏನು ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು.
ಓ,
ಈಗ ಡ್ಯೂಟಿ ಮುಗೀತಲ್ರಿ, ನಾನು ಕಲರ್ಫುಲ್ ಆಗಿಬಿಡ್ತೀನಿ.
ಇನ್ಮೇಲೆ ಯಾಕಂದ್ರೆ ನಿಮ್ಮ ಕಡೆ ಬಂದಾಗ ನಾನು ಒಂದೆರಡು ಕೇಸಿನ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಬರ್ತೀನಿ.
ಹೌದು ಸರ್,
ಅವಾಗ ನಿನ್ನ ಕದ್ದು ನೋಡಿದ್ದೆ ನಾನು.
ಹೌದಾ ಸರ್.
ಹೌದೌದು,
ಏನು ಮಾಡ್ತಿದ್ದೆ ಸರ್ ನಾನು?
ಒಂದ್ ಯಾವ್ದೋ ಎಂಬತ್ತು ವರ್ಷದ ಮುದುಕಿ ಡಬ್ಬಿ ಕಡಿಮೆ ಮಾಡತ್ತಿದ್ದೆ.
ಸರ್ ಸರ್ ಏನ್ರಿ ಮಾತಾಡ್ತೀರಾ ಸರ?
ಇಂಜೆಕ್ಷನ್ ಕಣ.
ಎಂಬತ್ತೈದು ವರ್ಷನ ಆಕಿಗೆ, ತೊಂಬತ್ತಾರು ರೀ ಸರ್.
ಹ್ಞೂ, ಅಷ್ಟೇ ಇತ್ತು.
ಆಧಾರ್ ಕಾರ್ಡ್ ತಪ್ಪು ಹೋದ್ರಿ ನೋಡಿ
ಚಸ್ಮಾ ತೆಗೆದು ನೋಡಿದ್ದೆ ನಾನು. ಆ, ನಿಂದೇನೀಗ
ಸರ.
ನಂದು ಏನು ಇಲ್ಲಪ್ಪ, ನಿಮ್ದ ಮುಗಿಸ್ರಿ.
ತಡಿಯೇ ಕರಿತಾ ಇದ್ದಾನೆ.
ಎಲ್ಲ ಓಕೆ, ಡಬ್ಬಿ ಕೆಡಿ ಅಂದ್ರಲ್ಲ, ಏನು ಮಾಡಕತ್ತಿದ್ಲೆ
ಅವರು ವಯಸ್ಸಾದ್ಮೇಲೆ ರಟ್ಟಿಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದು ಹೆಪ್ ಕಟ್ಬಿಡುತ್ತೆ, ಬಾವು ಬಂದ್ಬಿಡುತ್ತೆ.
ಏನ್ರಿ ಅದು
ಇಂಜೆಕ್ಷನ್ ಪಾ, ಅದಕ್ಕಾಗಿ ಹಿಂದ್ ಮಾಡ್ತಾರೆ.
ಸರ್?
ಹ್ಮ್ ನಿಂದೇನು?
ಏನು ಹುಚ್ಚರು ಸಂತೆ ಬನ್ನೇ ಇವತ್ತು ನಾನು.
ಸರ್
ಅವಂಗೊಳೆ ಟಮಾಟಿ ಹತ್ತೈತೆ ಅಯ್ಯಪ್ಪ, ನಿನ್ ಹೆಣ ಎತ್ಲಿ ನನ್ನ ನನಗೆ ಹತ್ತೈತಿ ಇಲ್ಲಿ.
ಮಾರಿ ಒಳಗೆ ಹೋಗಿ ಒಂದು ಟಮಾಟ ತಂದು ಮಾರಿಗೆ ಸುಡೋಂಗೆ ಹೆಚ್ಕೊಂಡ್
ಹಾಗಾದ್ರೆ
ನಿನ್ನ ಬೋಯ ತುರುಕ್ತಿ ನೋಡಿ ತಂದ.
ಹಲೋ ಮೇಡಮ್, ಹಾಗಾದ್ರೆ ನೀವು ಶಿಫ್ಟ್ ಚೇಂಜ್ ಮಾಡಬೇಕು.
ಯಾಕ
ನಾವು ಮೂರು ಜನ ಮೂರು ದಿವಸ ಇರ್ಬೇಕಾಗತ್ತೆ.
Good sir.
ಅಪ್ಪಾಜಿ ನಂದು ಹೇಳ್ತೀನಿ ಕೇಳು, ನಮ್ಮಿಬ್ಬರು ಹೊರಗೆ ಹಾಕ್ತಾನವ.
ನೀ ಎಟ್ಟೋದಿ ಬರವ?
ಹಾಕ್ತಾನವ.
ಯಾಕಂದ್ರೆ ಮೆಜಾರಿಟಿ ಪೂರ್ತಿ ಆ ಕಡೆ ಐತಿ. ಸರ್ ನಮ್ಮ ಸಾಮಾನ್ ತಗೊಂಡು ಗಾಡಿ ಪ್ಯಾಕ್ ಮಾಡಿ.
ಏ ಹಂಗ್ಯಾಕ್ ಮಾಡ್ತೀರಿ? ಅವ ನಮ್ ತಮ್ಮ ಪಾಪ, ಅದಕ್ಕೆ ಹಂಗ ಮಾತಾಡಕತ್ತಾನ.
ಹಾಯ್ ಅವಿ, ಹಂಗೆಲ್ಲ ತಮ್ಗಳನ್ನ ಹೊರಗೆ ಬಿಡಬಾರ್ದು, ಒಳಗೆ ಹಾಕಿಲಿ ಹಾಕ್ಬೇಕು ಅವ್ರನ್ನ. ಯಾಕಂದ್ರೆ ನಮ್ಗೆ ಹ್ಮ್ ಇಟ್ಟದ ಕರಿತೀಯ ಅಣ್ಣ, ಎಲ್ಲ ಮುಗಿದ್ಮ್ಯಾಗ ಹೋಗ್ಲಿ ಅವರು.
ಬಾ ತಮ್ಮ ಮನೆಗೆ ಹೋಗಂಬಾ. ಹಾ
ನೀ ಏನ್ರ ಮಾಡಾಕತ್ತೀವೋ?
ಬರ್ರಿ.
ಹಾ ನಡಿ.
ಯಪ್ಪ.
ಇವ್ರು ಮೂರು ಮಂದಿಗೆ ಯಾವ್ದ್ರ ಸೂಟ್ ಆಗೊಂದ್ರಿ ಕಾಡ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತೆ. ಮದುವೆಗೆ ಹೊರಟಿದ್ದು ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟಿದ್ದು ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಗೊಡಚಿನ ಮಲಿಕಿ ಗೋಕಾಕ ಪಲಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕೊಂಡ ತಿಳಿದುದು ನೆನಪಿಲ್ಲ. ವಿನಯಕ ಪಾಕುಟ ಜ್ಯೂಸ್ ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೆಲಪುರಿ ತಿಂದುದು ನೆನಪಿಲ್ಲ. ತಿನಿಸುದನ್ನೆಲ್ಲ ಹಲಸೇನ ಹೋಗಬೇಡ ನನ್ನ ಗೆಳತಿ, ನೀ ಬಿಟ್ಟ ಹೊಟ್ಟಗ ಏನ ಬಲ ಗಳ ಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ತಿರುಗಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹಣಮಪ್ಪನಂಗಾರ ಮಟ್ಟತನ ನಾನಿನ ಬಿಡಲಿಲ್ಲ. ಲಾ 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 ಲಾ.
ಹೋಗ್ಯಾಳ ಹೋಗ್ಯಾಳಕ್ಕೆ ಹೋಗ್ಯಾಳ ಅಪ್ಪಾಜಿ.
ಇದಕ್ಕೆ ಯಾವುದು ಕೇಸ್ ಹಾಕಂಗಿಲ್ಲನ್ರಿ?
ನಮ್ಮ
ಯಾಕೇನ್ರಿ ಸರ, ನಾಯಿ ಮುಗಿಗೆ ಬೆನ್ನಿ ಒರೆಸಿದಂಗೆ ಮಾಡ್ತಾಳ?
ನಿಮ್ಮಂತ್ರ ಯಾರೋ ಬರೋಬ್ಬರಿ ಅಲ್ಲಿ ನಾ ಮುಂದೆ ಗೊತ್ತಿದ್ರು ಆ ನಮೂನಿ ಕುಡಿತೀರಿ ನೀನು.
ಓ ಸಾರಿ ಸರ್.
ಮುಗ್ದ ಮುಗಿಸಿ ಬಿಟ್ಟಿ ಮುಗಿಸಿ ಬಿಟ್ಟಿ ಮತ್ತೆ ನಿನಗೆ ಸಾರಿ ಸರ್ ಅಂತಿ.
ಅಂತ ಡ್ಯಾನ್ಸ್ ಮಾಡಿದ ತಪ್ಪಿಗೆ ಆಕೇನು ಏನ್ರ ಆದಳನ್ರಿ ಈಗೇನು?
ನನಗೆ ಡ್ಯಾನ್ಸ್ ಬರೋದಿಲ್ಲೋ, ಅದಕ್ಕೆ ನಾಳೆ ಹೋಗಿ ಡ್ಯಾನ್ಸ್ ಕ್ಲಾಸಿಗೆ ಹಚ್ಚಿ ಕಲ್ಕೊಂಬಂದು ಆಮೇಲೆ ಡ್ಯಾನ್ಸ್ ಮಾಡ್ತೀನಿ. ನನಗೆ ಟೈಮ್ ಭಾಳ ಆತು, ಈಗ ನಾನು ನಿನ್ನ ಜೊತೆ ಮಾತಾಡ.
ನೀವು ಇವ್ ನೋನ್ ಹೆಂಗದ ನೋಡಿ, ಇವ್ ನೋನ್ ಮಂಗ್ಯಾನ್ ಮಗ ಇವ ಗುದ್ನಾಗಿದ್ದ ತಪ್ಪಿಸ್ಕೊಂಡ್ ಬಂದು ಹೆಗ್ನಾಗ್ಯ ನೀವು ನಾವು ನೀವು ಅಡ್ಡರ್ ಮಾಡಿಟ್ಟಲ್ಲ. ಹೆಂಗಾರ ಮಾಡಿ ಏನಾರ ಮಾಡಿ ಹಾಕೋಗಲ್ಲಕ್ಕ ಆ ಹುಡುಗಿನ ಪಟಾಯಿಸ್ಕೊತಿದ್ದೆ. ಏನಾರ ತಪ್ಪು ಮಾಡಿದಾಗ ಈಕಿ ನನಗೆ ಓಲು ಅಂಕ ಅಂತಾಳೆ, ಇರ್ಲಿಲ್ಲ ಅಂದ್ರೆ ಹಿಂಗ ಬೆಕ್ಕಿಗೆ ಬೆನ್ನಿ ತೋರಿಸಿದ್ರ ಗತೆ ಹಿಂಗ ಅಡ್ಡಾಡು ಅಂಕ ಅಂತಾಳೆ ಈಕಿ. ಬಿಡಬಾರ್ದಪ್ಪ ಈಕಿನ, ಈಕಿನ ಬಿಟ್ಟು ನೀ ನಾ ಕೆಟ್ಟನೆ. ಯಾಕಂದ್ರೆ ಈ ಥಂಡಿ ಸೀಸನ್ಕ ನಾವು ಎಲ್ಲರೂ ದೋಸ್ತರು ಕಾರ್ತಿಕ್ ತಿಂಗಳು ಚಾಲು ಆತು ಆತು ಕೆಮ್ಮ ಇದು ಎಲ್ಲರೂ ಇನ್ವಿಟೇಷನ್ ಕಾರ್ಡ್ ಬರಾಕತ್ತಾವ, ಕುಬ್ಸುದ್ದು ಕಾರದ್ದು ಮತ್ತು ಮದುವೆವು ಮತ್ತು ಹೊಸ್ದಾಗಿ ಕರ್ಕೊಂಬರು ಇವ ಬರಾಕತ್ತಾವ. ಅಲ್ಲ ಬರೀ ಮಂದಿ ಹೊಸ್ದಾಗಿ ಕರ್ಕೊಂಬಂದಿನ ಬಣ್ಣ ಗೊಜ್ಜಾಕ ಅಡ್ಡಾಡೋದು ಹಾತ್ ನಮ್ಮ ಬಾಳೆ. ಇವನು ನಾವ್ಯಾವ ಬಣ್ಣ ಗೊಜ್ಜಿಸ್ಕೋತೀವಿ, ತತ್ತಿ ತಲೆ ಮೇಲೆ ಹೊಡ್ಸ್ಕೋತೀವಿ, ಇದ ಚೀಟ್ ಹತ್ತೈತಿ ನಮಗೆ. ನನಗೆ ಹಂಗೆ ಹಿಂಗೆ ಗೊಜ್ಜಬೇಡ್ರಪ್ಪ, ಕಂಬಕ್ಕೆ ಕೈ ಕಟ್ಟ ಗೊಜ್ಜ್ರಿ ನನಗೆ. ಪಾಟ ನಾನು ಈಕಿ ಮದುವೆ ಆಗೇ ಹಾಕನಪ್ಪ, ಇರ್ಲಿಲ್ಲ ಅಂದ್ರೆ ಬಿಡಂಗಿಲ್ಲ. ಯಾವ್ದಾರ ಒಂದು ಕೆಲಸ ಬಾರಿಸಿ ಹಾಡು ನೆಂಪು ಮಾಡಿ ಮಲಕ. ಯಾಕಂದ್ರೆ ಎಲ್ಲ ಹೊಸ ಆಡ್ಬೇಕು ನಾವು, ಹಳಿವು ಆಡ್ಬಾರ್ದು ಈಗ. ಇವ್ನು ಸಾಕಾಗಿ ಹೋಯ್ತು. ಇವತ್ತು ಹೋಗಿಲ್ಲ ಹೋಗು, ಮುಂದೊಂದಿನಾರ ಭೇಟಿ ಹಾಕ್ಯಲ್ಲ. ಇವತ್ತು ರೇಪ್ ಮಿಸ್ ಆದ್ರೆ ಏನಾಯ್ತು, ಮುಂದಿನ ದಿನ ನೀನು ರೇಪ್ ಮಾಡಿ ಆಮೇಲೆ ಮದುವೆ ಆಗೇ ಬಿಡ್ತೀನಿ ನೀನು. ಅವನು ಅಲ್ಲಿ ಮಠ ಅಂಕುರ್ ಬಿಡಂಗಿಲ್ಲ. ಯಾವ್ದು ನೆನಪು ಮಾಡಿದೆ?
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ,
ಬರ್ಗೆಟ್ಟಿ
ಇವ್ ನಾವು ಏನ ಅನ್ನಪ್ಪ, ಗಂಡು ಹುಡುಗರ ಬೆಸ್ಟ್. ಟೈಮ್ ಪಾಸ್ ಆಗಲಿಲ್ಲ ಅಂದ್ರೆ ಪಬ್ಜಿ ಡೌನ್ಲೋಡ್ ಮಾಡಿ ಗೇಮ್ ಆಡ್ತಾರ ಹೊರತು ಈ ಹುಡುಗಿಯರಂಗೆ ಮೋಸ ಮಾಡಿ ಪ್ರೀತಿ ಅನ್ನೋ ಆಟದಾಗ ಅಂಕರು ಆಟ ಆಡಂಗಿಲ್ಲ. ಇವ್ ನಾವು ಇತ್ರ ಕೈಯಾಗ ನಮ್ಮ ಪವಿತ್ರವಾದ ಹಾಲ್ಟ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗೈತಿ ದೋಸ್ತ. ಇವ್ ನಾವು ರಿಮೋಟ್ ಹಿಚ್ಕಾಡ್ದಂಗೆ ಹಿಚ್ಕಾಡಿ ಹೋಗದ್ ಬಿಡ್ತಾರೋ ಮರೆ. ಯಾವ ಮೂಲ್ಯಾಗ ಹೋಗುತ್ತಾರೆ ಯಾಂಬಲ್. ಇವರೆಲ್ಲ ಬರ್ಬಾದ್ ಮಾಡಿ ನಮ್ಮ ತಲೆ ಬೋಳಿಸಿ ನಮ್ಮ ಅಂಕರು ಮದುವೆ ಆಗಂಗಿಲ್ಲ ಈಕಿ, ಗೊತ್ತಾಗೈತಿ ನನಗೆ. ಆದ್ರೆ ಇನ್ನೊಮ್ಮೆ ಸಿಕ್ಕಾಗ ನಾ ಅಂಕರು ನಿನ್ನ ಬಿಡಂಗಿಲ್ಲ. ಬಾರ್ರೆ ಬಾರ್ರೆ, ನನ್ ಬಿಟ್ಟು ನೀನ ಹೂವಂಕ ಕಾಂತಿಲ್ಲೋ ದೋಸ್ತ. ನನಕಿ ರೊಚ್ಚಿಗೆ ನೀನೇ ಎದ್ದಿಗಿದ್ಯಪ್ಪ. ಹತ್ತಿತ್ತು ರೋಷಾಗ್ನಿ ಜ್ವಾಲೆ, ಹೃದಯ ಸಮುದ್ರ ಕಲಕಿ, ಹೊತ್ತಿದ ದೇಶದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿ ಉರಿದು.
ದುಷ್ಟ ಸಂಹಾರಕ್ಕೆ, ದುಷ್ಟ ಸ್ವೀಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ, ದಿಟ್ಟ ಹೆಜ್ಜೆ ಇಟ್ಟು. ಅಶ್ವಮೇಧ, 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 ಅಶ್ವಮೇಧ.